ಕುತ್ತಾರು ಮದನಿ ನಗರ ಘಟನಾ ಸ್ಥಳಕ್ಕೆ ವಿಧಾನಸಭಾ ಅಧ್ಯಕ್ಷ ಯು ಟಿ ಖಾದರ್ ಭೇಟಿ ನೀಡಿ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿ, ಇದೊಂದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಎಲ್ಲರೂ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ, ದೇವರ ಕೈಯಲ್ಲಿದೆ. ಯಾಸಿರ್ ಕುಟುಂಬಸ್ಥರು ನೋವಿನ ಜೊತೆಗೆ ಎಲ್ಲರೂ ಇದ್ದೇವೆ. ಮತ್ತೆ ಇಂತಹ ಘಟನೆ ಮರುಕಳಿಸದಂತೆ ಜಿಲ್ಲಾಧಿಕಾರಿ, ಸಿಇಒ ಜೊತೆಗೆ ಚರ್ಚಿಸಿ ತಾತ್ಕಾಲಿಕ ಪರಿಹಾರ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತದೆ. ಪರಿಹಾರ ಸಂಬಂಧಿಸಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರೊಂದಿಗೆ ಸಂಪರ್ಕಿಸಿ ಸರ್ಕಾರದಿಂದ ಸಾಧ್ಯವಾದಷ್ಟು ಸಹಕಾರ ನೀಡುವ ಕುರಿತು ಚರ್ಚಿಸಲಾಗಿದೆ. ಮದನಿ ನಗರದ ಎಲ್ಲಾ ಯುವಕರು, ಗ್ರಾಮ ಪಂಚಾಯತ್ ಸದಸ್ಯರ ಕಾರ್ಯಾಚರಣೆ ಶ್ಲಾಘಿಸ್ತೇನೆ. ಸರ್ಕಾರದ ಅಧಿಕಾರಿಗಳ ಜೊತೆಗೆ ಸಹಕರಿಸಿ ಎಲ್ಲಾ ರೀತಿಯಲ್ಲೂ ಕುಟುಂಬಸ್ಥರಿಗೆ ಸಹಕರಿಸ್ತೇವೆ. ಮಗಳು ಬಂದ ತಕ್ಷಣ ಗೌರವಪೂರ್ವಕವಾಗಿ ಎಲ್ಲರೂ ಸೇರಿಕೊಂಡು ಅಂತ್ಯ ಸಂಸ್ಕಾರ ನಡೆಸಲಾಗ್ತದೆ. ಸರ್ಕಾರ, ಶಿಕ್ಷಣ ಇಲಾಖೆಯ ಪರಿಹಾರದ ಕುರಿತು ಜಿಲ್ಲಾಧಿಕಾರಿ ಹಾಗೂ ಅಧಿಕಾರಿಗಳ ಜೊತೆಗೆ ಚರ್ಚಿಸ್ತೇನೆ. ಸರಿ ಇರುವ ಪ್ರದೇಶದಲ್ಲೂ ಪ್ರಕೃತಿ ವಿಕೋಪಗಳು ನಡೆದಿದೆ. ಸರ್ಕಾರ ಮನೆ ಕಟ್ಟುವವರಿಗೆ ಎಲ್ಲರಿಗೂ ಇದು ಎಚ್ಚರಿಕೆ ಸಂದೇಶ. ಮೇಲೆ ಮನೆ ಕಟ್ಟುವವರು ಕೆಳಗಿನ ಮನೆಯವರ ಬಗ್ಗೆ ಕಾಳಜಿ ವಹಿಸಿ. ಆರ್ಥಿಕ ಸಂಕಷ್ಟದಿಂದ ಕೆಲವರು ಅನಿವಾರ್ಯ ರೀತಿಯಲ್ಲಿ ಮನೆಯನ್ನ ಕಟ್ತಿದ್ದಾರೆ. ಕರಾವಳಿಯ ವಾತಾವರಣ ಅಪಾಯಕಾರಿಯಾಗಿದೆ. ಮೇಲಿನ ಮನೆಯು ಆತಂಕದಲ್ಲಿದೆ. ಮಣ್ಣು ತೆಗೆದಲ್ಲಿ ಅದು ಬೀಳುವ ಸಾಧ್ಯತೆ ಇದೆ. ಸ್ಯಾಂಡ್ ಬ್ಯಾಗ್ ತಾತ್ಕಾಲಿಕ ಪರಿಹಾರ ಮಳೆಗಾಲ ಮುಗಿಯುವವರೆಗೂ ನಡೆಸಲಾಗ್ತದೆ. ಇನ್ನು ಸರ್ಕಾರದ ನಿಯಮ ಮೀರಿ ಮನೆ ನಿರ್ಮಿಸದಂತೆ ಸ್ಥಳೀಯಾಡಳಿತ ಎಚ್ಚರಿಕೆಯನ್ನ ವಹಿಸಬೇಕು ಎಂದರು.
ಅವು ಇರೆಗ್ ತೋಜಿ ಇಂಚ ಬನ್ನಗ ಪಿರ ತೋಜಿ ಅವು ಅಕುಲು ಕೊಡೆ ಬತ್ತುದೆರ್.
ಅತ್ಯಂತ ನೋವಿನ ಇವತ್ತು ಸುದ್ದಿ ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಬಹುಶಃ ಈ ನೋವಿನ ಸುದ್ದಿ ಬಂದಿದೆ. ಅತ್ಯಂತ ನಮಗೆಲ್ಲರಿಗೂ ಕೂಡ ಬೇಸರ ಮತ್ತು ನೋವಿದೆ. ಪ್ರಕೃತಿ ಇವತ್ತು ನಮ್ಮ ಕೈಯಲ್ಲಿ ಇಲ್ಲ, ದೇವರ ಕೈಯಲ್ಲಿ ಇವತ್ತು ಇರುವಂಥದ್ದು. ಈ ಒಂದು ಪ್ರಕೃತಿ ವಿಕೋಪಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಉಳ್ಳಾಲ ಮದನ್ ನಗರದಲ್ಲಿ ಯಾಸೀರ್ ಮತ್ತು ಕುಟುಂಬಸ್ಥರು ಇವತ್ತು ನಾಲ್ಕು ಜನ ಇವತ್ತು ಮೃತಪಟ್ಟಿದ್ದಾರೆ. ಬಹುಶಃ ಇವತ್ತು ಈ ನೋವಿನಲ್ಲಿ ಬಹುಶಃ ಕುಟುಂಬದ ಜನ ನಾವೆಲ್ಲ ಇದ್ದುಕೊಂಡು ಎರಡನೇದು ಬಹುಶಃ ಈ ಒಂದು ಪ್ರಕೃತಿ ವಿಕೋಪ ಇಲ್ಲಿ ಮತ್ತೆ ಅದೇ ಒಂದು ಜಾಗದಲ್ಲಿ ಮತ್ತೆ ಸಂವಿ ಸಂಭವಿಸದಿದ್ದಾಗೆ ಏನು ಮಾಡ್ಬೋದು ಅಂತೇಳಿ ಜಿಲ್ಲಾಧಿಕಾರಿ ಜೊತೆ, ಸಿ ಒ ಜೊತೆ ಮತ್ತು ಲೋಕಲ್ ಬಾಡಿ ಜೊತೆ ಇವತ್ತು ಚರ್ಚಿಸಿ ಅದಕ್ಕೆ ಟೆಂಪರರಿ ಆಗಿ, ಯಾಕೆಂದರೆ ಮಳೆಗಾಲ ಇನ್ನು ಎರಡು ಮೂರು ತಿಂಗಳು ಇರ್ತದೆ. ಸೊ ಅದೇ ಪರಿಸ್ಥಿತಿ ಬಿಟ್ಟರೆ ಅಲ್ಲಿ ಮತ್ತೆ ಅದಲ್ಲಿ ಅನಾಹುತ ಆಗುವಂಥ ಒಮ್ಮೆ ಅನ್ನ ಎಲ್ಲಿ ಒಮ್ಮೆ ಅನಾಹುತ ಆಗಿದೆ ಮತ್ತೆ ಅಲ್ಲಿ ಆಗುವಂಥ ಅವಕಾಶಗಳು ಜಾಸ್ತಿ ಇವತ್ತು ಇರ್ತದೆ. ಅದನ್ನು ತಾತ್ಕಾಲಿಕವಾಗಿ ತಡೆಗಟ್ಟಬೇಕಂತೇಳಿ ಇವತ್ತು ಅಂತ ನಾವು ನಾವು ಚರ್ಚೆ ಇವತ್ತು ಮಾಡಿದ್ದೇವೆ. ತದನಂತರ ಅದಕ್ಕೆ ಕೊಡುವಂತಹ ಪರಿಹಾರಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ನಾನು ಕಂದಾಯ ಸಚಿವರಾದಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಈ ಮಾಹಿತಿ ಸಿಕ್ಕ ತಕ್ಷಣ ನಾವು ದೂರವಾಣಿಯಲ್ಲಿ ಚರ್ಚೆ ಮಾಡಿಕೊಂಡು ನಾವು ಚರ್ಚೆ ಮಾಡಿ ಯಾವ ರೀತಿ ಅವರಿಗೆ ಮ್ಯಾಕ್ಸಿಮಮ್ ಸಹಕಾರ ಇವತ್ತು ಕೊಡಬಹುದು. ಮತ್ತು ಈ ಸ್ಥಳೀಯರು ಇವತ್ತು ನಾನು ಬಹುಶಃ ಮದನಗರದ ಎಲ್ಲ ಯುವಕರನ್ನು, ಗ್ರಾಮ ಪಂಚಾಯತ್ ಸದಸ್ಯರನ್ನು ಮತ್ತು ಊರವರ ಅಭ್ಯ ವಿಶೇಷವಾಗಿ ನಾನು ಶ್ಲಾಘಿಸ್ತೇನೆ. ಬಹುಶಃ ಇವತ್ತು ಸ ನಮ್ಮ ಸರ್ಕಾರ ಅಧಿಕಾರ ಸಹಕಾರ ಪಡೆದುಕೊಂಡು ಎಲ್ಲ ರೀತಿಯ ಸ್ವಯಂ ಪ್ರೇರಿತವಾಗಿ ಅವರದ್ದು ಕೆಲಸವನ್ನು ಎಲ್ಲ ರೀತಿಯಿಂದ ಇವತ್ತು ಮಾಡ್ತಾ ಇವತ್ತು ಇದ್ದಾರೆ. ಇವರವು ಈಗ ಮೃತ ಇವತ್ತು ಮೃತಪಟ್ಟಂಥ ಶರೀರ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಅವರ ಮಕ್ಕಳು ಇವತ್ತು ಬರಬೇಕಾಗ್ತದೆ. ಬಂದ ನಂತರ ಗೌರವಪೂರ್ವಕವಾಗಿ ಪಾವಿತ್ರ್ಯತೆಯಿಂದ ಆ ಅಂತ್ಯ ಸಂಸ್ಕಾರವನ್ನು ಇವತ್ತು ಎಲ್ಲವೂ ಸೇರಿ ಮಾಡುವಂಥದ್ದು. ತದನಂತರ ಇದ್ದಂಥ ಆ ಒಂದು ಪರಿಸ್ಥಿತಿ ಹೇಗೆ ನಾವು ಸರಿಪಡಿಸುವಂತ ಹೇಳಿ ನಾವು ಅದನ್ನು ಕ್ರಮ ಕೈಗೊಳ್ಳುವಂಥದ್ದು. ಮತ್ತು ಅವರ ಅವರು ಅವರು ಮ ಕುಟುಂಬಸ್ಥರು, ಊರವರು ಮತ್ತು ನಮ್ಮ ಜಿಲ್ಲಾಧಿಕಾರಿ ಮತ್ತು ಅದಕ್ಕೆ ಕೂತ್ಕೊಂಡು ಕೊಡುವಂಥ ಎಲ್ಲ ರೀತಿಯ ಅಕ್ಕೆ ಪರಿಹಾರಗಳು, ಸರ್ಕಾರದಿಂದ ಬರುವಂಥ ಪರಿಹಾರ, ಶಿಕ್ಷಣ ಇಲಾಖೆಯಿಂದ ಬರೆಯುವಂಥ, ಯಾಕೆಂತ ಒಂದು ಮಗು ಅದಲ್ಲಿ ಸ್ಕೂಲ್ ಹೋಗ್ತಾ ಇದ್ದಾರೆ, ಈ ಪರಿಹಾರವು ಕೂಡ ಎಲ್ಲವೂ ಕೂಡ ಇವತ್ತು ಯಾವ ರೀತಿ ಮ್ಯಾಕ್ಸಿಮಮ್ ಗರಿಷ್ಠ ಕೊಡಲಿಕ್ಕೆ ಆಗ್ತದೆ ಆ ರೀತಿ ಇವತ್ತು ನಾವು ಕೊಡುವಂಥದ್ದು. ಸೊ ಯಾವುದೇ ಪರಿಹಾರ ಬಹುಶಃ ಅವರ ನೋವಿಗೆ ಅದು ಸೂಕ್ತವಾಗಿ ನಮ್ಗೆ ಗೊತ್ತಿದೆ, ಆದರೆ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ. ದೇವರು ನಾವು ಬಹುಶಃ ಯಾವ ರೀತಿ ಅವ್ರಿಗೆ ಸಹಕಾರ ನಾವೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಎಲ್ಲ ರೀತಿಯ ಸಹಕಾರ ನಾವು ಕೊಡ್ತೇವೆ.
ಅಲ್ಲ ಸರ್, ಈಗ ಈ ಭಾಗದಲ್ಲಿ ಈ ತುಂಬಾ ಇಕ್ಕಟ್ಟಲ್ಲಿ ಮನೆಗಳಿದಾವೆ, ಮತ್ತೆ ಇಲ್ಲಿ ನೀರು ಹೋಗ್ಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ಅದೇ ಇದಕ್ಕೆ ಕಾರಣ ಅಂತ ಹೇಳ್ತಾರೆ.
ನೋಡಿ, ಇವತ್ತು ಪ್ರಕೃತಿ, ನಾನು ಹೇಳಿದಾಗೆ ಪ್ರಕೃತಿಯ ವಿಕೋಪ ಎಲ್ಲಿ ಯಾವಾಗ ಹೇಗೆ ಏನಾಗ್ತದೆ ಯಾರನ್ನು ಕೂಡ ಹೇಳಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ನಾವು ನೀವೆಲ್ಲ ಭಾಳ ಚ ದೀರ್ಘವಾಗಿ ಭಾಳಷ್ಟು ಅನುಭವ ನಾವಿವತ್ತು ನೋಡಿದ್ದೇವೆ. ಎಲ್ಲವೂ ಕೂಡ ಸರಿಯಾದ ಇದ್ದದ ಕಡೆ ಕೂಡ ಇವತ್ತು ಪ್ರಕೃತಿ ವಿಕೋಪ ಸಂಭವಿಸಿದ್ದಿದೆ. ಎಲ್ಲಿ ವ್ಯವಸ್ಥೆ ಇಲ್ಲದ ಕೂಡ ಏನು ಕೂಡ ಆಗದಂಥ ವಿಚಾರ ಕೂಡ ನೋಡ್ತೇವೆ. ಇಲ್ಲಿ ಬಹುಶಃ ಆಗಿದೆ, ಆಗಿದ್ದಾಗ ಬಹುಶಃ ನಮಗೆಲ್ಲ ಕೂಡ ನೋವಿದೆ. ಬಹುಶಃ ಇದು ಎಲ್ಲ ರೀತಿಯರಿಗೆ, ಯಾಕಂತ ಹೇಳಿದರೆ ಸರ್ಕಾರಕ್ಕೆ, ಜನರಿಗೆ ಮತ್ತು ಮನೆ ಕಟ್ಟುವವರಿಗೆ, ಇದು ಎಲ್ಲರಿಗೂ ಕೂಡ ಇಲ್ಲಿ ಅಂತಲ್ಲ, ಎಲ್ಲಕ್ಕೊಂದು ಸಂದೇಶ. ಯಾಕಂತ ಹೇಳಿದರೆ ಮೇಲೆ ಕಟ್ಟುವವರು ಪ್ರಕೃತಿ ವಿಕೋಪ ಈ ರೀತಿ ಆಗ್ತದೆ, ಕೆಳಗಿದ್ದವರ ಬಗ್ಗೆ ಕಾಳಜಿ ಬೇಕು. ಕೆಳಗೆ ಮನೆ ಕಟ್ಟುವವರು ಮೇಲೆ ಒಂದು ಮನೆ ಇದೆ ಅಂತೇಳಿ ಇಲ್ಲಿ ಆಗಿಯೂ ಕೂಡ ಒಂದು ಕಾಳಜಿ ಇರಬೇಕು. ಅದಕ್ಕೆ ಅನುಗುಣವಾಗಿ ನಾವು ಆಲೋಚನೆ ಮಾಡಬೇಕು. ಕೆಲವೊಮ್ಮೆ ಏನಾಗ್ತದೆ, ಆ ಒಂದು ಆರ್ಥಿಕವಾದ ಸಂಕಷ್ಟಗಳಿಗೆ, ಆರ್ಥಿಕವಾದ ಕಷ್ಟ ಕಾರ್ಯಕ್ರಮಗಳಿಗೆ ಜನ ಸಂಪರ್ಕ ಅದು ತಪ್ಪೇನಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ಆ ಒಂದು ಸುತ್ತಮುತ್ತಲಿನ ಆ ಒಂದು ವ್ಯವ ಇವತ್ತು ಮನೆ ಕಟ್ಟುವ ವ್ಯವಸ್ಥೆ ಇವತ್ತು ಆಗ್ತದೆ. ಮತ್ತು ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಕೃತಿಯೇ ಬೇರೆ, ಕರಾವಳಿ ಪ್ರದೇಶದ್ದು ಅದು ಗಾಳಿ, ಮಳೆ, ಗುಡ್ಡ ಜರಿಯುವುದು ಇದೆಲ್ಲ ಕೂಡ ಇದ್ದಂಥ ವಾತಾವರಣಕ್ಕೆ ಅನುಗುಣವಾಗಿ ನಾವು ಆ ಒಂದು ವ್ಯವಸ್ಥೆ ಇರುವ ಇರಬೇಕು. ಅದು ನಾವೆಲ್ಲರೂ ಕೂಡ ಆಲೋಚನೆ ಇವತ್ತು ಮಾಡಬೇಕಾಗ್ತದೆ.
ಮನೆಯು ಆತಂಕದಲ್ಲಿರುವ
ಮೇಲಿನ ಮನೆ ಇವತ್ತು ಆತಂಕದಲ್ಲಿದೆ. ಅದಕ್ಕಾಗಿ ನಾವು ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು, ಸಿ ಒ ಮತ್ತು ನಮ್ಮ ಪಂಚಾಯತ್ನ ಅಧಿಕಾರಿಗಳು ಚರ್ಚೆ ಮಾಡಿದೆ. ಅದನ್ನು ಈಗ ನೋಡಿ, ಅಲ್ಲಿ ಮೇಲಿನ ಮನೆ ಮನೆ ಆತಂಕದಿದೆ ಅಂತ ಹೇಳಿಕೊಂಡು ಅದನ್ನು ಮಣ್ಣು ತೆಗೆದು ಮತ್ತೆ ಈಗ ಕಟ್ಟಲಿಕ್ಕೆ ಆಗುವುದಿಲ್ಲ. ಯಾಕೆ ಮಣ್ಣು ತೆಗೆದಾಗ ಅದು ಬೀಳ್ತದೆ ಇದ್ದದ್ದು. ಈಗ ಇದ್ದಲ್ಲಿಗೆ ನಾವು ಸ್ಯಾಂಡ್ ಬ್ಯಾಗ್ ಅಂತ ಏನಾದೊಂದು ಟೆಂಪರರಿ ಪ್ರೊಟೆಕ್ಷನ್ ಏನಿದೆಯಾ ಅಂತಹ ಟೆಂಪರರಿ ಪ್ರೊಟೆಕ್ಷನನ್ನು ಇವತ್ತು ಸ್ಯಾಂಡ್ ಬ್ಯಾಗ್ನ ವ್ಯವಸ್ಥೆ ಮಾಡಿಕೊಂಡು ಟೆಂಪರರಿ ಪ್ರೊಟೆಕ್ಷನ್ ನಾವು ಮಳೆಗಾಲ ತನಕ ಮಾಡಬೇಕು. ಮಳೆಗಾಲದಲ್ಲಿ ಒಂದು ಸಂದರ್ಭದಲ್ಲಿ ಮಳೆಗಾಲದಕ್ಕಿರುವಂಥ ಒಂದು ಕಾಲಘಟ್ಟ ನಂತರ ಯಾವ ರೀತಿ ಸರ್ಕಾರದ ಪರ್ಮಿಷನ್ ತಗೊಳ್ಬೇಕು. ಯಾಕಂತ ಹೇಳಿದರೆ ಸರ್ಕಾರದಲ್ಲಿ ಕೂಡ ನಿಯಮಗಳಿರ್ತದೆ. ಸ್ವಂತ ಮನೆಯ ಸದ್ ಬಡ್ಡಿ ಕಟ್ಟಲಿಕ್ಕೆ ಆಗುವುದಿಲ್ಲ, ಸಾರ್ವಜನಿಕ ಧನದಲ್ಲಿ ಮಾತ್ರ ಕಟ್ಟುವಂಥ ಎಲ್ಲ ಕೂಡ ನಿಯಮಗಳಿದೆ. ಈ ನಿಯಮಕ್ಕೆ ಕೂಡ ಮೀರಿಕೊಂಡು ಇಂಥ ಕೆಲವು ಘಟನೆಗಳಲ್ಲಿ ಹೇಗೆ ನಾವು ಸರ್ಕಾರ ಮತ್ತು ಜನಪ್ರತಿನಿಧಿ ಅಧಿಕಾರಿಗಳು ಇಂಥ ಸಹಾಯ ಮಾಡ್ಬೋದು ಅಂತೇಳಿ ಬಹುಶಃ ಇವತ್ತು ಅವು ನಾವು ಆ ಒಂದು ಮಧ್ಯೆ ಚರ್ಚೆ ಮಾಡಿ ನಮ್ಮಿಂದ ಆಗುವಂಥ ಮ್ಯಾಕ್ಸಿಮಮ್ ಎಫರ್ಟ್ ಮತ್ತು ಎಲ್ಲ ರೀತಿಯ ಸಹಕಾರ ನಮಗೆ ಅನುಭವ ರೀತಿಯಲ್ಲಿ ಮತ್ತು ದೇವರು ಕೊಟ್ಟ ಶಕ್ತಿ ರೀತಿಯಲ್ಲಿ ನಮ್ಮ ಕೆಲಸ ನಾವು ಅದನ್ನು ಮಾಡ್ತೇವೆ. ಮತ್ತು ಬೇರೆ ಎಲ್ಲ ಮೇಲು ವಿಚಾರವನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಮ್ಮ ಅಧಿಕಾರಿ ವರ್ಗ ನೋಡಿಕೊಳ್ತಾರೆ.
ಸದ್ಯಕ್ಕೆ ಶಿಫ್ಟ್ ಮಾಡ್ತೀರಾ?
ಅದೇ ಜಿಲ್ಲಾಧಿಕಾರಿಗಳು ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಪರಿಸ್ಥಿತಿ ಏನಿದೆ, ಯಾವ ರೀತಿ ಮಾಡಬೇಕು ಅದೆಲ್ಲ ತೀರ್ಮಾನ ತಗೊಳ್ತಾರೆ. ಬಟ್ ಸರ್ಕಾರ ಈಗಾಗಲೇ ಇವತ್ತು ಮೃತಪಟ್ಟವರಿಗೆ ಕೂಡ ಇವತ್ತು ಅವ್ರ ಕುಟುಂಬ ಪರಿಹಾರ ಇದೆ. ಮನೆ ಡ್ಯಾ ಮನೆ ಇದಕ್ಕೂ ಕೂಡ ಇವತ್ತು ಸಂಪೂರ್ಣವಾಗಿ ಇವತ್ತು ನಾಶವಾಗಿದೆ, ಅದಕ್ಕೆ ಕೂಡ ಪರಿಹಾರ ಇದೆ. ಅದರಲ್ಲಿ ಶಿಕ್ಷಣ ಇಲಾಖೆಯಿಂದ ಮಕ್ಕಳು ಇವತ್ತು ಶಾಲೆಯಲ್ಲಿದ್ದ ಹೋಗುವ ಕಾರಣ ಶಿಕ್ಷಣ ಇಲಾಖೆ ಕೂಡ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕೊಡುವಂಥ ಕೂಡ ಪರಿಹಾರ ಇದೆ. ಇದೆಲ್ಲ ಕೂಡ ಯಾವಾಗ ಅಂತ ಹೇಳಿದರೆ, ಫಸ್ಟ್ ನಮಗೆ ಇವತ್ತು ಆ ಪಾವಿತ್ರತೆಯಿಂದ ಶ್ರದ್ಧಾಪೂರ್ವಕವಾಗಿ ಆ ಕುಟುಂಬ ಜೊತೆ ಅಂತ್ಯ ಸಂಸ್ಕಾರ ಆಗಬೇಕು, ನಂಬರ್ ಒನ್. ನಂಬರ್ ಟೂ, ಇಲ್ಲಿರುವಂಥ ಟೆಂಪರರಿ ಪ್ರೊಟೆಕ್ಷನ್ ಏನಿದೆ ಆ ಕೆಲಸ ಮಾಡಿಕೊಂಡು ಇದು ಇನ್ನೂ ಜರಿಯದ ರೀತಿ ನೋಡಿಕೊಳ್ಬೇಕು. ಅದಾದ ನಂತರ ಈ ಊರವರು, ಆ ಕುಟುಂಬಸ್ಥರು ಜಿಲ್ಲಾಧಿಕಾರಿ ಕೂತ್ಕೊಂಡು ಏನೆಲ್ಲ ಪರಿ ಸಾಧ್ಯವಿದೆ ಗರಿಷ್ಠವಾದ ಎಲ್ಲ ರೀತಿಯ ಸಹಕಾರವನ್ನು ನಾವು ಕಾನೂನು ಮತ್ತು ಮಾನವೀಯತೆಯಿಂದ ಮಾಡ್ತೇವೆ.